ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, ಹಲವಾರು ಅಭ್ಯರ್ಥಿಗಳು ನನ್ನ ಯೂಟ್ಯೂಬ್ ಚಾನಲಲ್ಲಿ KSET 2024ನ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಸಂಬಂಧಪಟ್ಟ ಹಾಗೆ ಹಲವಾರು ರೀತಿಯ ಪ್ರಶ್ನೆಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀರಿ. ಸೊ ಸಾಧ್ಯವಾದಷ್ಟು ಜನಗಳಿಗೆ ನಾನು ಆನ್ಸರ್ ಮಾಡಿದ್ದೀನಿ, ಕೆಲವೊಬ್ಬರಿಗೆ ಆನ್ಸರ್ ಮಾಡಲಿಕ್ಕಾಗಿಲ್ಲ. ಹಾಗಾಗಿ ಆ ಒಂದು ವಿಷಯದ ಕುರಿತು ನಾನು ಈ ಒಂದು ವಿಡಿಯೋದಲ್ಲಿ ಎಲ್ಲ ಫ್ರೀಕ್ವೆಂಟ್ಲಿ ಆಸ್ಕ್ಡ್ ಕ್ವಶನ್ಸ್ ಅಂತ ಹೇಳ್ತಾರಲ್ಲ, ಸುಮಾರೊಂದು 6ರಿಂದ 7 ಪ್ರಶ್ನೆಗಳನ್ನು ರೆಡಿ ಮಾಡಿಕೊಂಡು ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ ಪ್ರತಿಯೊಂದು ಮಾಹಿತಿಯೂ ಕೂಡ ಸಿಗುತ್ತೆ. ಸೊ ಸ್ಕಿಪ್ ಮಾಡಿ ಮಾಡಿ ನೋಡಿದರೆ ಏನಾಗುತ್ತೆ, ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ let's begin the discussion. So first ಏನು, ಫೈನಲ್ ಸೆಮ್ ಮಾರ್ಕ್ಸ್ ಕಾರ್ಡ್ ನಿಮ್ಮ ಹತ್ರ ಇಲ್ವಾ? So final sem marks card ಇಲ್ಲ ಅಂದರೆ ನಿಮಗೆ ಸೊಲ್ಯೂಷನ್ ಬಂದು, ಆ ಫೈನಲ್ ಸೆಮ್ ಮಾರ್ಕ್ಸ್ ಕಾರ್ಡ್ ಏನು ನೀವು ಆನ್ಲೈನ್ ಕಾಪಿ ನೋಡಿರ್ತೀರಿ, ಯೂನಿವರ್ಸಿಟಿಯವರು ನಿಮ್ಮ ರಿಸಲ್ಟ್ ಏನು ಡಿಸ್ಪ್ಲೇ ಆಗಿರುತ್ತೆ, ಅದೇ ಕಾಪಿನ ಪ್ರಿಂಟ್ ತಗೊಂಡು ನಿಮ್ಮ ಪ್ರಿನ್ಸಿಪಾಲ್ರ ಹತ್ರ ಅಟೆಸ್ಟೇಷನ್ ಮಾಡಿಕೊಂಡ್ರೆ ಆಯಿತು, ಅದನ್ನು ವ್ಯಾಲಿಡಾಗಿ ಕನ್ಸಿಡರ್ ಮಾಡ್ತಾರೆ. ಎರಡನೇ ಪ್ರಶ್ನೆ ಏನಿದೆ, ಅಪ್ಲಿಕೇಶನಲ್ಲಿ ಹೆಸರು ಅಪ್ಲಿಕೇಶನ್ ಹಾಕಬೇಕಾದ್ರೆ ಹೆಸರು ತಪ್ಪಾಗಿದೆ ಸರಿ ಏನು ಮಾಡೋದು? ಸೊ ಹೆಸರು ತಪ್ಪಾಗಿದ್ದರೆ ತೊಂದರೆ ಇಲ್ಲ. ಸೊ ಬ್ಯಾಕಪ್ಪಿಗೆ ಅಂತ ಒಂದು ಅಫಿಡವಿಟ್ ಮಾಡ್ಕೊಳ್ಳಿ. ಸೊ ಈ ಅಪ್ಲಿಕೇಶನಲ್ಲಿರುವಂಥ ಹೆಸರು ಮತ್ತು ಈ ಫಾರ್ ಎಕ್ಸಾಂಪಲ್ ಪ್ರವೀಣ್ ಅಂತ ಇರುತ್ತೆ, ಅಲ್ಲಿ ಏನೋ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರುತ್ತೆ, ಆ ಸ್ಪೆಲ್ಲಿಂಗು ಮತ್ತು ಇದು ಎರಡು ಒಂದೇ ಅಂತ ಹೇಳಿ ಒಂದು ಅಫಿಡವಿಟ್ ಮಾಡಿಸಿ ಬ್ಯಾಕಪ್ಪಲ್ಲಿ ಇಟ್ಕೊಳ್ಳಿ. ಹೇಳಲಿಕ್ಕಾಗಲ್ಲ, ಕೇಳ್ಬೋದು ಅಥವಾ ಆ್ಯಕ್ಸೆಪ್ಟ್ ಮಾಡಿಕೊಂಡು ಇರ್ಬೋದು. ಇನ್ನೊಂದು ಕೆಲವೊಬ್ಬರು ಸುಮಾರು ಸರಿ ಕೇಳಿದ ಪ್ರಶ್ನೆ ಏನಂದರೆ, ಕಾನ್ವೊಕೇಶನ್ ಬಗ್ಗೆ ಸುಮಾರು ಸರಿ ಕೇಳಿದ್ದಾರೆ. ಕಾನ್ವೊಕೇಶನ್ ಇರಬೇಕಾ ಬೇಡವಾ? ಕಾನ್ವೊಕೇಶನ್ ಒರಿಜಿನಲ್ ಇಲ್ಲದೇ ಇದ್ರೂ ಪಾಸಿಂಗ್ ಸರ್ಟಿಫಿಕೇಟ್ ಅಂತ ಕೊಟ್ಟಿರ್ತಾರೆ ಕಾಲೇಜಿಂದ, ಅದಿದ್ದರೆ ಆ್ಯಕ್ಸೆಪ್ಟ್ ಆಗುತ್ತೆ. ಲಾಸ್ಟ್ ಟೈಮ್ ಕೆಲವೊಬ್ಬರಿಗೆ ಕೇಳಿದ್ದಾರೆ, ಕೆಲವೊಬ್ಬರಿಗೆ ಕೇಳಿಲ್ಲ. ಸೊ ಕೇಳಿದಾಗ ನೀವು ಪ್ರೊಡ್ಯೂಸ್ ಮಾಡೋ ಥರ ಇರಬೇಕು. ಇಲ್ಲ ಕೇಳಲ್ಲ ಅಂತ ನೀವು ಸ್ಕೈ ಬೀಸ್ಕೊಂಡು ಹೋದರೆ ನಿಮಗೆ ಅದು ಏನಾಗುತ್ತೆ, ಪ್ರಾಬ್ಲಮ್ ಆಗುತ್ತೆ. ನೆಕ್ಸ್ಟು ಕೆಲವೊಬ್ಬರು ಸರ್ ನಾವೇನು ಫೈನಲ್ ಇಯರ್ಲಿದ್ದೀವಿ ಹೇಗೆ? ಫೈನಲ್ ಇಯರ್ದು ತೊಂದರೆ ಇಲ್ಲ, ಅವ್ರು ಮೊದಲೇ ಹೇಳಿದ್ದಾರೆ 2 ವರ್ಷ ನಿಮಗೆ ಟೈಮ್ ಕೊಡ್ತೀವಿ ಅಂತ ಹೇಳಿ. 2 ವರ್ಷ ಟೈಮ್ ಕೊಟ್ಟಾಗ ನೀವು ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. ವೆರಿಫಿಕೇಷನ್ಗೆ ಹೋಗಬೇಕು, ನಿಮಗೆ ಅಕ್ನಾಲೇಜ್ಮೆಂಟ್ ಕೊಡ್ತಾರೆ, ಆ ಅಕ್ನಾಲೇಜ್ಮೆಂಟ್ ಇಸ್ಕೊಂಡು ಬರಬೇಕು. ನಿಮ್ಮ ಡಿಗ್ರಿ ಮುಗಿದಾಗ ಅದೇ ಅಕ್ನಾಲೇಜ್ಮೆಂಟ್ ತೊಗೊಂಡು ಹೋಗಿ ವಿತ್ ಡಾಕ್ಯುಮೆಂಟ್ಸು ಹೋಗಿ ಸಬ್ಮಿಟ್ ಮಾಡಬೇಕು. ಆಮೇಲೆ ಫೈನಲ್ ಇಯರಲ್ಲಿ ಇರೋರು ಏನು ಮಾಡಬೇಕು? ಸೊ ಫೈನಲ್ ಇಯರ್ ಮುಗ್ದಿಲ್ವಾ ಅಥವಾ ಇರೋರು ಆಲ್ರೆಡಿ ಆನ್ಸರ್ ಮಾಡಿದ್ದೀನಿ. ನೆಕ್ಸ್ಟು ಇನ್ನೊಂದು ಸೆಟ್ ಆಫ್ ಕ್ವಶನ್ ಇದೆ ನೋಡಿ. ಹಾಲ್ ಟಿಕೆಟಲ್ಲಿ ಇನ್ವಿಜಿಲೇಟರ್ ಏನು ಮಾಡಿಲ್ಲ, ಸಿಗ್ನೇಚರ್ ಮಾಡಿಲ್ಲ ಅಂದರೆ ತೊಂದರೆ ಇಲ್ಲ. ಸೊ ನೀವು ಎಕ್ಸಾಮ್ ಬರೆದಿರೋದಕ್ಕೆ ನಿಮ್ಮ ಮಾರ್ಕ್ಸಲ್ಲಿ ಡಿಸ್ಪ್ಲೇ ಆಗಿದೆ, ಹಾಗಾಗಿ ನೀವು ತೊಂದರೆಗೆ ಒಳಪಡುವಂಥ ಅವಶ್ಯಕತೆ ಇಲ್ಲ. ರಿಸರ್ವೇಷನ್ ಸರ್ಟಿಫಿಕೇಟಲ್ಲಿ ನೇಮ್ ತಪ್ಪಾಗಿದ್ದರೆ ಅದಕ್ಕೂ ಒಂದು ಅಫಿಡವಿಟ್ ಮಾಡಿಸ್ಕೊಳ್ಳಿ. ಸೊ ಈ ಥರ ನನಗೆ ಬಂದಂಥ ಪ್ರಶ್ನೆಗಳ ಮೇಲೆ ನಾನು ವಿಡಿಯೋ ಮಾಡಿದ್ದೇನೆ. ನಿಮಗೇನಾದ್ರು ಮತ್ತೆ ಬೇರೆ ಕ್ವಶನ್ಸ್ಗಳಿದ್ದರೆ ಇದೇ ವಿಡಿಯೋ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಆ ಕ್ವಶನ್ಗಳನ್ನು ನಾನು ವೆರಿಫೈ ಮಾಡಿ ಉತ್ತರಗಳನ್ನು ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ I stop the discussion. Thank you.